Top fan of the month ಇವ್ರಿಗೆ ನಮ್ಮ ಕಡೆಯಿಂದ RCB T shirt ಕೊಡ್ತಾ ಇದೀವಿ. ದುಡ್ಡು ಕೊಡ್ಬೋದು, ದುಡ್ಡು ಕೊಟ್ರೆ ಲಿಟ್ಲ್ ಬಿಟ್ ಸ್ವಲ್ಪ ಸ್ವಲ್ಪ ಕೊಟ್ರೆ ಏನಕ್ಕೆ ಯೂಸ್ ಇಲ್ಲ, ಕೊಟ್ರೆ ದೊಡ್ಡದಾಗಿ ಕೊಡ್ಬೇಕಂತ ಆಸೆ ಇದೆ.
ಅಣ್ಣವ್ರ ವಿಡಿಯೋಸ್ ನೋಡಿ ನಾನಂತೂ ತುಂಬಾ ಖುಷಿಯಾಗಿದ್ದೀನಿ. ಚೆನ್ನಾಗಿ ವಿಡಿಯೋ ಮಾಡ್ತಿದ್ದಾರೆ. ಮತ್ತೆ ಅವರು ಒಂದ್ಸರಿ ಮೀಟ್ ಮಾಡೋಣ ಅಂತ ಹೇಳಿದ್ರು, ಇವತ್ತು ಸಿಕ್ಕಿದ್ದಾರೆ, ತುಂಬಾ ಖುಷಿ ಆಗ್ತಿದೆ. ಹಾಗಾಗಿ ಏನ್ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ, ಆಗ ಬಂದಾಗಿಂದ ಮಾತಾಡ್ತಾ ಇದ್ದೀನಿ. RCB ಬಗ್ಗೆ ವಿಡಿಯೋ ಮಾಡಿದ್ರು, ಚೆನ್ನಾಗಿ ಮಾಡ್ತಿದ್ದಾರೆ. ಮತ್ತೆ ನಮ್ಮ ಕಿಂಗ್ ಕೊಹ್ಲಿ, ವಿರಾಟ್ ಕೊಹ್ಲಿ ಅವ್ರ ಬಗ್ಗೆ ಕೂಡ ಹೇಳಿದ್ರು, ಹಾಗೆ ABD ಅವ್ರ ಬಗ್ಗೆ ಕೂಡ ಹೇಳಿದ್ರು.
ನನ್ನ ಹಾಕೋ ವಿಡಿಯೋಸ್ಗೆ ಆಲ್ಮೋಸ್ಟ್ ಪಾಸಿಟಿವ್ ಕಮೆಂಟ್ಸ್ ಆಗಿರ್ಬೋದು, ಲೈಕ್ ಮಾಡೋದಾಗಿರ್ಬೋದು, ಶೇರ್ ಮಾಡೋದಾಗಿರ್ಬೋದು, ತುಂಬಾನೇ ಮಾಡ್ತಿದ್ರು. ನಮಗೆ ಮಿಲಿಯನ್ ಫಾಲೋವರ್ಸ್ ಇದ್ರು ಕೂಡ ಒಬ್ರ ಮೇಲೆ ಫೋಕಸ್ ಇದ್ದೇ ಇರುತ್ತೆ. ಯಾರೇ ಬ್ಯಾಡ್ ಕಮೆಂಟ್ ಹಾಕಿದ್ರು ಕೂಡ ನಮಗೆ ಅವರು ಪಾಸಿಟಿವ್ ಆಗಿ ಬ್ರೋ ಏನೂ ಆಗಲ್ಲ, ತಲೆ ಕೆಡಿಸ್ಕೋಬೇಡಿ ಬ್ರೋ, ನಿಮ್ಗೆ ಇಷ್ಟ ಬಂದಂಗೆ ವಿಡಿಯೋ ಮಾಡಿ, ಖಂಡಿತ ನಿಮ್ಮ ಪ್ರೀತಿಸೋರು ಖಂಡಿತ ನಿಮ್ ಪ್ರೀತಿಸ್ತಾರೆ, ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡಿ ಅಂತ ಹೇಳ್ತಾ ಇದ್ರು. ನಮ್ಮ top fan of the month Dyamesh ಅವ್ರ ಜೊತೆ ದೋಸೆ ತಿನ್ನಕ್ ಬಂದಿದ್ದೀನಿ.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದ್ರೆ ಇದು ಬೆಳಕಲ್ಲ, ದರ್ಶನ.
Welcome back to Mr allrounder17 YouTube channel. ನಾನು ನಿಮ್ಮ ಪ್ರೀತಿಯ ಸುಮಂತ್ ಅಲಿಯಾಸ್ ನವೀನ್ ಮಾತಾಡ್ತಾ ಇರೋದು. ಮತ್ತೊಮ್ಮೆ RCB ಜರ್ಸಿಲಿ ನಿಮ್ಮ ಮುಂದೆ ಬಂದಿದ್ದೀನಿ. ಯಾಕಂತ ನೀವು ಖಂಡಿತ ಕೇಳ್ಬೋದು. ನಾನು ಮುಂಚೆ ಹೇಳಿದ್ದೆ ನಿಮಗೆ top fan of the month ಅಂತ ಒಬ್ರು ಸೆಲೆಕ್ಟ್ ಮಾಡಿದೆ ಅಂದ್ಬಿಟ್ಟು, ಅವ್ರಿಗೆ ನಮ್ಮ ಕಡೆಯಿಂದ RCB Jersey ಉಡುಗೊರೆ ಆಗಿರುತ್ತೆ. ಈಗ ಅವರು ನಮ್ಮ ಮುಂದೆ ಇದ್ದಾರೆ. ಅವ್ರು ಯಾರಂತ ಗೊತ್ತಾ? ತೋರಿಸ್ತೀನಿ ಬನ್ನಿ bro. Top fan of the month ಇವ್ರಿಗೆ ನಮ್ಮ ಕಡೆಯಿಂದ RCB T shirt ಕೊಡ್ತಾ ಇದೀವಿ. Thank you so much bro, ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ. ಹಾಗೆ ಇವ್ರು ಪರಿಚಯ ಮಾಡ್ಕೋಬೇಕಂದ್ರೆ ಇವರು RCB ಜರ್ಸಿಲೇ ಇರಬೇಕು. ಬ್ರೋ ವೇರ್ ಮಾಡ್ಕೊಂಡ್ ಬರ್ತೀರಾ? ಓಕೆ, ಹಾಕೊಂಡ್ ಬರ್ತಾ ಇರ್ತಾರೆ, ಅವಾಗ ಇವ್ರು ಪರಿಚಯ ಮಾಡಿಸ್ತೀನಿ. ಮತ್ತೊಮ್ಮೆ RCB ಜೆರ್ಸಿಲಿ ನಾನು ಮತ್ತೆ ನಮ್ಮ ಬ್ರದರು, ನನಗಂತೂ ತುಂಬಾ ಖುಷಿ ಆಗುತ್ತೆ. Top fan of the month select ಆಗಿರೋದು ಡ್ಯಾಮೇಶ್ ಅಂದ್ಬಿಟ್ಟು. ಇವ್ರು ಯಾವ ಊರು, ಏನ್ ಕೆಲಸ ಮಾಡ್ತಾರೆ ಅಂತ ಅವ್ರನ್ನ ಕೇಳ್ಬಿಡೋಣ. Sir, introduction.
ನನ್ನ ಹೆಸರು ಡ್ಯಾಮೇಶ್ ಅಂತೇಳಿ. ನಮ್ಮದು ಹೊಸಪೇಟೆ, ವಿಜಯನಗರ ಜಿಲ್ಲೆ ಹೊಸಪೇಟೆ, ಕೂಡ್ಲಿಗಿ ತಾಲೂಕು ಶಿವಪುರಗೊಲ್ರಟ್ಟೆ ಅಂತೇಳಿ. ಅಣ್ಣವ್ರ ವಿಡಿಯೋಸ್ ನೋಡಿ ನಾನಂತೂ ತುಂಬ ಖುಷಿಯಾಗಿದ್ದೀನಿ. ಚೆನ್ನಾಗಿ ವಿಡಿಯೋ ಮಾಡ್ತಿದ್ದಾರೆ. ಮತ್ತೆ ಅವರು ಒಂದ್ಸರಿ ಮೀಟ್ ಮಾಡೋಣ ಅಂತ ಹೇಳಿದ್ರು, ಇವತ್ತು ಸಿಕ್ಕಿದ್ದಾರೆ, ತುಂಬ ಖುಷಿ ಆಗ್ತಿದೆ. ಹಾಗಾಗಿ ಏನ್ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ, ಆಗ ಬಂದಾಗಿಂದ ಮಾತಾಡ್ತಾ ಇದ್ದೀನಿ. ಇವತ್ತು ಹರಪನಹಳ್ಳಿಗೆ ಬಂದಿದ್ದೀನಿ. ಅಣ್ಣವ್ರು ಬನ್ನಿ ಒಂದ್ಸರಿ ಮೀಟ್ ಮಾಡೋಣ ಅಂತ ಹೇಳಿದ್ರಲ್ಲ, ಇವತ್ತು ಬಂದಿದ್ವಿ, ಮೀಟ್ ಮಾಡಿದ್ವಿ. ಮತ್ತೆ RCB ಬಗ್ಗೆ ವಿಡಿಯೋ ಮಾಡಿದ್ರು, ಚೆನ್ನಾಗಿ ಮಾಡ್ತಿದ್ದಾರೆ. ಮತ್ತೆ ನಮ್ಮ ಕಿಂಗ್ ಕೊಹ್ಲಿ, ವಿರಾಟ್ ಕೊಹ್ಲಿ ಅವ್ರ ಬಗ್ಗೆ ಕೂಡ ಹೇಳಿದ್ರು, ಹಾಗೆ ABD ಅವ್ರ ಬಗ್ಗೆ ಕೂಡ ಹೇಳಿದ್ರು. ಹಾಗಾಗಿ ನಮ್ಗೆ ನಮ್ಗೆ ಏನ್ ಮಾತಾಡ್ಬೇಕಂತ ಗೊತ್ತಾಗ್ತಿಲ್ಲ. ನಮ್ಗೆ ಕೊಹ್ಲಿ ಅವ್ರು ಅಂದ್ರೆ ತುಂಬಾ ಇಷ್ಟ. ನಮ್ಮ RCB team ಅಂದ್ರೆ ನಮ್ಗೆ ಒಂಥರ ಕನ್ನಡದ ಟೀಮ್ ಅಲ್ವಾ, ಹಾಗಾಗಿ ನಮ್ಗೆ ಒಂಥರ ಖುಷಿ. ಅದರಲ್ಲೂ ಅಣ್ಣ RCB support ಮಾಡ್ತಿದ್ರಲ್ಲ, ನಾವು ಹಾಗಾಗಿ ಅವ್ರಿಗೆ ಫ್ಯಾನ್ ಆಗಿದೀವಿ.
ಫ್ಯಾನ್ ಅಲ್ಲ ಬ್ರದರ್, ಇನ್ಮೇಲೆ ಬ್ರಾನ್. ಆಕ್ಚುಲಿ ಅವ್ರನ್ನ ಫ್ಯಾನ್ ಅಂತ ಸೆಲೆಕ್ಟ್ ಮಾಡಿದ್ದೆ.
ಇಲ್ಲ ಹಾಗೇನಿಲ್ಲ.
Actually top fan of the month ಅಂದ್ಬಿಟ್ಟು ಸೆಲೆಕ್ಟ್ ಮಾಡಿದ ಉದ್ದೇಶ ಗೊತ್ತಾಯ್ತಾ ನಿಮಗೆ? ಏನಂದ್ರೆ ನನ್ನ ಹಾಕೋ ವಿಡಿಯೋಸ್ಗೆ ಆಲ್ಮೋಸ್ಟ್ ಪಾಸಿಟಿವ್ ಕಮೆಂಟ್ಸ್ ಆಗಿರ್ಬೋದು, ಲೈಕ್ ಮಾಡೋದಾಗಿರ್ಬೋದು, ಶೇರ್ ಮಾಡೋದಾಗಿರ್ಬೋದು, ತುಂಬಾನೇ ಮಾಡ್ತಿದ್ರು. ನಮಗೆ ಮಿಲಿಯನ್ ಫಾಲೋವರ್ಸ್ ಇದ್ರು ಕೂಡ ಒಬ್ರ ಮೇಲೆ ಫೋಕಸ್ ಇದ್ದೇ ಇರುತ್ತೆ. ಅಂತ ವ್ಯಕ್ತಿ ಡ್ಯಾಮೇಶ್ ಅವರು. ಯಾರೇ ಬ್ಯಾಡ್ ಕಮೆಂಟ್ ಹಾಕಿದ್ರು ಕೂಡ ನಮಗೆ ಅವರು ಪಾಸಿಟಿವ್ ಆಗಿ, ಬ್ರೋ ಏನೂ ಆಗಲ್ಲ, ತಲೆ ಕೆಡಿಸ್ಕೋಬೇಡಿ ಬ್ರೋ, ನಿಮ್ಗೆ ಇಷ್ಟ ಬಂದಂಗೆ ವಿಡಿಯೋ ಮಾಡಿ, ಖಂಡಿತ ನಿಮ್ಮ ಪ್ರೀತಿಸೋರು ಖಂಡಿತ ನಿಮ್ ಪ್ರೀತಿಸ್ತಾರೆ, ಯಾವ್ದಕ್ಕೂ ತಲೆ ಕೆಡಿಸ್ಕೋಬೇಡಿ ಅಂತ ಹೇಳ್ತಾ ಇದ್ರು. ನನಗಂತೂ ತುಂಬಾ ಖುಷಿ ಆಗ್ತದೆ. ನಿಮ್ಮ ಸಪೋರ್ಟ್ ಕೊನೆವರೆಗೂ ಇರಬೇಕು.
ಹಾ ಬ್ರೋ, ನಮ್ಗೆ ಸಪೋರ್ಟ್ ಕೊನೆವರೆಗೂ ಇರುತ್ತೆ. ಯಾಕಂದ್ರೆ ನಮ್ಗೆ ಇಷ್ಟ ಆಗೋದನ್ನ ನಾವು ಮಾಡ್ಬೇಕು. ಜನ ನಮ್ಗೆ ಅವ್ರಿಗೆ ಇಷ್ಟ ಆದ್ರೆ ಅವ್ರು ಒಪ್ಕೊಂತಾರೆ, ಒಪ್ಕೊಂಡಾದ್ಮೇಲೆ ನಮಗೆ ಸಪೋರ್ಟ್ ಮಾಡೇ ಮಾಡ್ತಾರೆ. ಹಾಗಾಗಿ ನಂದು ಈ ಪಾಸಿಟಿವ್ ಅಲ್ಲಿ ಇದೀವಿ ನಾವು, ಹಾಗಾಗಿ ಅಣ್ಣಗೆ ಸಪೋರ್ಟ್ ಮಾಡ್ತಾ ಇರೋದು. ಎಲ್ರು ವಿಡಿಯೋ ನೋಡ್ತಿರೋರಲ್ಲಿ ಒಂದು ವಿನಂತಿ ಏನಂದ್ರೆ, ಅಣ್ಣ ಚೆನ್ನಾಗಿ ವಿಡಿಯೋ ಮಾಡ್ತಿದಾರೆ, ಅವ್ರನ್ನ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಯೂಟ್ಯೂಬ್ ಚಾನಲ್ ಅಲ್ಲಿ Mr allrounder 17 ಅಂತಿದೆ, ಅದನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಅಣ್ಣನ ಫಾಲೋ ಮಾಡಿ, ಚೆನ್ನಾಗಿ ಮಾಡ್ತಿದ್ರೆ ವಿಡಿಯೋಸ್ ಎಲ್ಲ. ಏನ್ ಹೇಳೋದು, ಅವತ್ತು ಅಪ್ಪು ಸರ್ ಬರ್ತಡೇ ದಿನ ಕೂಡ ಒಂದೆರಡು ವಿಡಿಯೋ ಮಾಡಿದ್ದಾರೆ. ನಾವು ಡಿ ಬಾಸ್ ಫ್ಯಾನ್, ಹಾಗಾಗಿ ಅಪ್ಪು ಸರ್ ವಿರೋಧಿ ಅಂತ ಅಲ್ಲ, ಅಪ್ಪು ಸರ್ನ ಇಷ್ಟಪಡ್ತೀವಿ, ಅವ್ರು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ, ಹೌದು ಇಲ್ಲ ಅಂತಲ್ಲ. ನಮ್ಗೆ ಒಂಥರ ಹೆಚ್ಚು ಅಂದ್ರೆ ಡಿ ಬಾಸ್ ಅವರು, ಅವ್ರ ಫ್ಯಾನ್ ಆಗಿ ಅಪ್ಪು ಸರ್ ಫ್ಯಾನ್. ನಮ್ ಫ್ರೆಂಡ್ಸ್ ತುಂಬಾ ಜನ ಇದ್ರು, ಕರ್ಕೊಂಬರೋಣ ಅಂತ ಇದ್ದೆ. ವಿಡಿಯೋ ಮುಗಿದ್ಮೇಲೆ ಇನ್ನೊಂದ್ಸರಿ ಮೀಟ್ ಮಾಡ್ಸೋಣ ಅಂತ ಇದೀವಿ, ಅವ್ರನ್ನೆಲ್ಲ ಕರ್ಕೊಂಬಂದು.
ಖಂಡಿತ ಸಿಗೋಣ ಇನ್ನೊಂದ್ಸಲ ಎಲ್ರ ಜೊತೆ. ಬಟ್ ಇವಾಗ ನನಗಂತೂ ಖುಷಿ ಆಗ್ತದೆ. ನೀವು ತುಂಬಾ ಪ್ರಾಪರ್ ನಿಮ್ದು ಇಲ್ಲೇ ಲೋಕಲ್ ಇರ್ಬೋದು ಅಂತ ಮಾಡಿದ್ದೆ, ಬಟ್ ಇಲ್ಲಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ನಿಮ್ಮೂರು?
ನಮ್ದು ಕೂಡ್ಲಿಗಿಂದ ಕೊಟ್ಟರು 28 ಆಗುತ್ತೆ. ಅಲ್ಲಿಂದ ಇದು ಹರಪನಹಳ್ಳಿ ಗೊತ್ತಿಲ್ಲ ಬ್ರೋ ಎಷ್ಟಾಗುತ್ತೆ ಅಂತ ನೆನಪಿಲ್ಲ.
ಕೂಡ್ಲಿಗಿಂದ ಹರಪನಹಳ್ಳಿಗೆ ಬಂದಿದ್ದಾರೆ. ಏನ್ ಕೆಲಸ ಮಾಡ್ಕೊಂಡಿದ್ರ ಅವರು ನೀವು?
ನಾವು ಹೊಲದಲ್ಲಿ ಕೆಲಸ ಮಾಡ್ತೀವಿ, ಹೊಲದಲ್ಲಿ ಇದ್ದರೆ ಹೊಲದಲ್ಲಿ ಕೆಲಸ ಮಾಡ್ತೀವಿ. ಮತ್ತೆ ಖಾಲಿ ಇದ್ರೆ ನಾವು ಅಣ್ಣನ ಜೊತೆ ಬೆಲ್ಲರ ಕೆಲಸಕ್ಕೆ ಹೋಗ್ತೀವಿ. ಹಂಗೆ ಎರಡನ್ನು ಮೇಂಟೈನ್ ಮಾಡ್ತೀವಿ. ಹೊಲದಲ್ಲಿ ಈ ವರ್ಷ ಕಡಲೆ ಹಾಕಿದೀವಿ, ಅದನ್ನ ಮೇಂಟೈನ್ ಮಾಡ್ಕೊಂತ, ಮತ್ತೆ ಖಾಲಿ ಇದ್ದಾಗ ಹೊಲದಲ್ಲಿ ಕೆಲಸ ಮಾಡ್ತೀವಿ. ಈ ನಿನ್ನೆ ತಾನೇ ಕೆಲ್ಸಕ್ಕೆ ಹೋದ್ವಿ, ಅಣ್ಣ ಫೋನ್ ಮಾಡಿದ್ರು, ನೀವು ಸೆಲೆಕ್ಟ್ ಆಗಿದ್ರೆ ಬರ್ಬೇಕು ಅಂತ ಹೇಳಿ. ಹಾಗಾಗಿ ನಿನ್ನೆ ಬರೋಣ ಅಂತಿದ್ದೆ, ನಾಳೆ ಬರ್ತೀನಿ ಅಂತ ಹೇಳಿ ಅಣ್ಣನ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ. ಸರಿ ಅಂತ ಹೇಳಿದ್ರೆ ಇವತ್ತು ಬಂದಿದೀವಿ, ತುಂಬಾ ಖುಷಿ ಆಗ್ತಿದೆ. ಏನು ಎಷ್ಟೋ ಮಾತಾಡ್ಬೇಕಂತ ಬಂದಿದ್ವಿ, ಏನು ಮಾತಾಡಕ್ ಆಗ್ತಿಲ್ಲ, ತುಂಬಾ ಖುಷಿ ಆಗ್ತಿದೆ.
Thank you so much bro. ನನಗಂತೂ ತುಂಬಾ ಖುಷಿ ಆಗ್ತದೆ, because Kottur Kudligi ಇದ್ದಾನು ಕೂಡ ನಮ್ಮ ವಿಡಿಯೋ ರೀಚ್ ಆಗಿ ಅಲ್ಲಿಂದ ಸಪೋರ್ಟ್ ಮಾಡ್ತಿದ್ದಾರೆ ಅಂತ. ಇದಕ್ಕಿಂತ ಖುಷಿ ದೇವರನ್ನ ನನಗೆ ಏನ್ ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ. ಈಗ ಇವರ ಜೊತೆ ಲಂಚ್ ಮಾಡುವ ಸಮಯ. ನಮ್ಮ ಹರಪನಹಳ್ಳಿಗೆ ಬಂದಿದ್ದಾರೆ, ಇವ್ರ ಜೊತೆ ಊಟ ಮಾಡ್ಬೇಕಂತ ನನ್ಗೆ ಆಸೆ ಇದೆ. ನಿಮ್ಗೆ ಇದಾರ?
ಹಾ, ಇದೆ ಮಾಡೋಣ.
ಓಕೆ ಬ್ರೋ, ಒಂದು ದೋಸೆ ಹೋಟ್ಲಿದೆ ಕರ್ಕೊಂಡು ಹೋಗ್ತೀನಿ, ತುಂಬಾ ಚೆನ್ನಾಗಿ ಮಾಡ್ತಾರೆ, ಹೋಗೋಣ.
ಹಾ, ಸರಿ ಬ್ರೋ.
ಇವಾಗ ನಮ್ದು ಲಂಚ್ ಸಮಯ. ನಿಜವಾಗ್ಲೂ ದೋಸೆ ಅಂದ್ರೆ ತುಂಬಾ ಇಷ್ಟ ನನಗೆ. ನಮ್ಮ top fan of the month Dyamesh ಅವ್ರ ಜೊತೆ ದೋಸೆ ತಿನ್ನಕ್ ಬಂದಿದ್ದೀನಿ. ನಾನು ಯಾವತ್ತೇ ಬಂದ್ರು ಕೂಡ ಹರಪನಹಳ್ಳಿಲಿ ದೋಸೆ ತಿನ್ಬೇಕಂದ್ರೆ ಇದೇ ಹೋಟೆಲ್ಗೆ ಬರೋದು. ಹಾಗೆ ಇವರು ಕೂಡ ನಮ್ಮ ಗೆಸ್ಟ್ ಹರಪನಹಳ್ಳಿಗೆ ಬಂದಿದ್ದಾರೆ ಅಷ್ಟು ದೂರದಿಂದ. ಅವ್ರ ಜೊತೆನೂ ಲಂಚ್ ಮಾಡೋಕ್ಕೆ ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ. ಹಾಗೆ ನೀವು ಕೂಡ top fan of the month ಆಗ್ಬೇಕಂದ್ರೆ ಮಾಡ್ಬೇಕಾಗಿರೋದು ಇಷ್ಟೇ, ಸಪೋರ್ಟ್ ಮಾಡಿ ಅಷ್ಟೇ. ಇನ್ನ ಏನು ಹೇಳಬೇಕು ನನಗೆ ಗೊತ್ತಿಲ್ಲ. Top fan of the month ಹೆಂಗೆ ಸೆಲೆಕ್ಟ್ ಮಾಡ್ತೀವಿ ಅಂದ್ರೆ, ಒಬ್ರ ಮೇಲೆ ಫೋಕಸ್ ಆಗುತ್ತೆ ನಮಗೆ. ನಮಗೆ ತುಂಬ ಜನ ಸಪೋರ್ಟ್ ಮಾಡ್ತಾ ಇರ್ತಾರೆ, ಅದರಲ್ಲಿ ಒಬ್ರದ್ದು ಐಡೆಂಟಿಫೈ ಮಾಡ್ತಾ ಇರ್ತೀವಿ, ಎಲ್ಲರನ್ನೂ ಅಬ್ಸರ್ವ್ ಮಾಡ್ತಾ ಇರ್ತೀವಿ. ಬಟ್ ಟಾಪ್ ಅಲ್ಲಿ ಒಬ್ರಂತೂ ಗೆಸ್ ಮಾಡ್ತೀವಿ, ಟಾಪ್ ಅಲ್ಲಿ ಒಬ್ರು ಇರ್ತಾರೆ ಅಂತ ಗೆಸ್ ಮಾಡಿರ್ತೀವಿ. ಅದು ನನಗೆ ಎಲ್ರಿಗೂ ಕೊಡ್ಬೇಕಂತ ತುಂಬಾ ಆಸೆ ಇದೆ, ಎಲ್ರಿಗೂ ಗಿಫ್ಟ್ ಕೊಡ್ಬೇಕಂತ. ಎಲ್ರೂ ಸಪೋರ್ಟ್ ಬೇಕೇ ಬೇಕು. ನೀವು ಕೂಡ top fan of the month, top fan of the year ತಗೋಬೋದು. ಆ್ಯಕ್ಚುಲಿ ನನಗೆ ಇನ್ನೂ ದೊಡ್ಡ ದೊಡ್ಡ ಗಿಫ್ಟ್ ಕೊಡ್ಬೇಕಂತ ಆಸೆ, ಬಟ್ ನನಗಿನ್ನೂ ಅಷ್ಟೊಂದು ಅರ್ನ್ ಆಗ್ತಾ ಇಲ್ಲ. ನಾನು ಒಂದ್ ವೇಳೆ ದುಡ್ಡು ಕೊಡ್ಬೋದು, ದುಡ್ಡು ಕೊಟ್ಟರೆ ಲಿಟ್ಲ್ ಬಿಟ್ ಚಿಕ್ಕ ಸ್ವಲ್ಪ ಸ್ವಲ್ಪ ಕೊಟ್ಟರೆ ಏನಕ್ಕೆ ಯೂಸ್ ಇಲ್ಲ, ಕೊಟ್ಟರೆ ದೊಡ್ಡದಾಗಿ ಕೊಡ್ಬೇಕಂತ ಆಸೆ ಇದೆ. ಸೊ ಇವಾಗ ಸ್ವಲ್ಪ ಸ್ವಲ್ಪ ಅಮೌಂಟ್ ಬರ್ತಾ ಇದೆ, ಅದರಲ್ಲೇ ಸಣ್ಣ ಸಣ್ಣ ಗಿಫ್ಟ್ಗಳು ನನ್ನಿಂದ ಆದಷ್ಟು ಕೊಡ್ತಾ ಇದ್ದೀನಿ. ಆದರೂ ನಿಮ್ಮ ಸಪೋರ್ಟ್ ಇದ್ದರೆ ಒಂದಲ್ಲ ಒಂದಿನ ಖಂಡಿತ ನಾನು ದೊಡ್ಡದಾಗಿ ಗಿಫ್ಟ್ ಕೊಟ್ಟೆ ಕೊಡ್ತೀನಿ. ಬಡವರಿಗೆಲ್ಲ ಹೆಲ್ಪ್ ಮಾಡ್ಬೇಕಂತ ತುಂಬ ಆಸೆ ಇದೆ. ಇದಕ್ಕೆಲ್ಲ ನಿಮ್ಮ ಪ್ರೋತ್ಸಾಹ ಬೇಕೇ ಬೇಕು. ಮತ್ತೆ ದ್ಯಾಮೇಶ್ ಅವ್ರಿಗೆ thanks ಹೇಳ್ತಾ ಅಲ್ಲಿಂದ ಬಂದಿದ್ದಾರೆ. ಹಾಗೆ top fan of the month select ಆಗಿದ್ದಾರೆ. ನನಗಂತೂ ತುಂಬ ಖುಷಿ ಆಗ್ತದೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ Mr allrounder 17 YouTube channel.